ಅಜ್ಜಿ ಏನ್ ಮಾಡ್ತಾ ಇದ್ದೀರಿ? ಓಹೋ, ಏನ್ ರಾಯಣ, ಏನಪ್ಪ ಉಂಡ? ಹ್ಞೂ, ಊಟ ಮದ್ದು ತಂದಾಗಿದ್ದೀರಾ? ಹ್ಞೂ, ತಂದಾಗಿವ್ನಿ ಕಣಪ್ಪ. ಡೈಲಿ ಇಲ್ಲೇ ನೋಡ್ತೀಯ, ತಿರ್ಗಾ ಚೆನ್ನಾಗಿದ್ದೀಯ ಅಂತ ಕೇಳ್ತಾ ಇದೀಯಲ್ಲ. ಹ್ಮ್, ಏನ್ ಮಾಡಿದ್ಲು? ಆ, ಚಿಚ್ಚಿ ಸಾರು. ಓಹೋ, ಚಿಚ್ಚಿ ಸಾರು ಮಾಡಿದ್ರಾ? ಬಾ, ದೋಸೆ ಕೊಟ್ಟನ್ ತಿನ್ನಿವಂತೆ. ಅದ ತಿಂದೆ ಅಲ್ಲೇ ಅಲ್ಲ ಒಂದು ಕೊಟ್ಟನು. ಬೇಡ ಬೇಡ. ಹ್ಮ್ ಯಾಕೆ ನಿಮ್ಮ ಅವ್ವ ತಿನ್ಬೇಡ ಅಂತ ಹೇಳ್ಕೊಟ್ಟಿದ್ದಲ್ಲ? ಹಂಗೇನೆ ಹೇಳಿಲ್ಲ, ಹೊಟ್ಟೆ ತುಂಬದಲ್ಲ, ಇಲ್ಲಾಂದ್ರೆ ಇಸ್ಕೊಂಡ್ ತಿನ್ನೋನು. ಏ ನಂಗೇನ್ ಸಂಕೋಚನ? ಸರಿ ಹೋಗಪ್ಪ, ಹೋಗು, ಆಟ ಆಡ್ತಾರಿಲ್ಲೇ, ನಾನು ಅಲ್ಟ ಕೊಟ್ಟು ಬರ್ತೀನಿ ಆಯ್ತಾ? ಸರಿ ಅಜ್ಜಿ ಆಯ್ತು, ನಾನು ನಿಮ್ಮ ಮನೆ ನೋಡ್ಕೊತೀನಿ, ಹೋಗ್ಬಿಟ್ಟು ಬನ್ನಿ ಸರಿಯಾ? ಓಹೋ, ನಮ್ಮನೆ ನೋಡ್ಕೊಂಡಿಯಾ, ಪರವಾಗಿಲ್ಲ ನೀನು. ಆಯ್ತು ನೋಡ್ಕೋ, ಹೋಗ್ಬಿಟ್ಟು ಬರ್ತೀನಿ ಸರಿಯಾ? ಹ್ಞೂ ಸರಿ ಅಜ್ಜಿ ಆಯ್ತು. ಎಲ್ಲೋದ್ಲು ನಿಮ್ಮ ಅವ್ವ? ಅಜ್ಜಿ ಒಳಗೈತೆ, ಅಮ್ಮ ಅಡ್ಗೆ ಮತ್ತೈತೆ. ಮತ್ ಚಿಚ್ಚಿ ಸಾರು ಉಂಡೆ ಅಂದಲ್ಲ, ರಾತ್ರಿ ಸಾರ್ ಮಾಡಿತ್ತು, ಚಿಚ್ಚಿ ಸಾರ್ ತಿಂದೆ. ನಿಮ್ಮ ಅಪ್ಪ ಹೋದ? ಅಪ್ಪ ಡ್ಯೂಟಿಗೆ ಹೋಗೈತೆ. ಓಹೋ, ಡ್ಯೂಟಿಗೆ ಹೋಗಿದ್ದದ ಡ್ಯೂಟಿಗೆ.
ಲವ್ ಒಲ್ಲ ನಿಮ್ಮ ಮನೆದಕ್ಕೆ ಬಂದಾನೆ ಇಲ್ಲಿ.
ಅಯ್ಯ ಸುಮ್ಕಿರ್ ಮರೆಯ, ಅದಕ್ಕೆ ಹಂಗದ್ರಸಿ.
ಈ ನಿಮ್ಮವ್ವನ ಅಲ್ಲ, ಹೊಲ್ತಕ್ಕೆ ಊಟ ತಗೋಬ ಅಂತ ಹೇಳಿ ನೀವು ನಿನಗೆ ಯಾವ ಥರ ಆಡ್ತಾ ಕೂತಿದ್ದಿ ಇಲ್ಲಿ?
ಅಯ್ಯೋ, ಟಿಫನ್ ಗಿರಿಗೆ ದೋಸೆ ಉಯ್ಕೊಂಡು ಚಟ್ನಿ ಹಾಕೊಂಡು ತಕ ಬರೋದಂತ ಹೋದೆ, ಅಟಕ್ ಮಗ ಬತ್ತಲ್ಲ, ಮಾತಾಡ್ಸ ನಿಂತ್ಕೊಂಡೆ. ಇಲ್ಲಿಗೆ ಬಂದ್ಬಿಟ್ರಲ್ಲ ನೀವು, ನಾ ತತ್ತಿತೀವಿ ಹೊಲ್ತಕ್ಕೆ.
ತತ್ತಿಯೇ ತತ್ತಿಯೇ ನೀನು? ಆಲೆ ಏಳು ಮಧ್ಯಾಹ್ನ ಆಗದೆ ಇನ್ಯಾವಾಗ ನೀನು ತರೋದು? ಯಾವ ದುರ್ಬುದ್ಧಿ ಕಲ್ತಿದ್ದಿ ಗೊತ್ತಾ? ದುರಂಕಾರ ಏನು ಸಾಮಾನ್ಯ ದುರಂಕಾರ ಅಲ್ಲ ನಿನಗೆ. ಏನು ದುರಂಕಾರದಲ್ಲಿ ಸಾಯ್ತಾಳ ಹಂಗೆ.
ಅಯ್ಯೋ ಸುಮ್ಕಿರು, ನೀನೇನು ಗಾಡಿ ಮರೆಯ, ಬತ್ತಿತೀನಿ ನಾನು ಹೊಲ್ತಕ್ಕೆ, ನಿನ್ನೆ ಬರಕ್ಕೆ ಹೇಳ್ದವರು. ಅಯ್ಯೋ ನಡಿ ಆಯ್ತು, ಬಂದಿದ್ದೆಲ್ಲ ಹಾಕೊಟ್ಟನು ತಿನ್ನಿವಂತೆ.
ಎಡಕ ತಿನ್ನವ ನೀನು, ನಂಟುಸ್ತಾನೆ ಬೆಳ್ಸಕ್ ನಿಂತಿದ್ದೀವಿ ಹೊಸ್ದಾಗಿ.
ಸುಮ್ನಿರಿ, ಅಯ್ಯೋ ಮಕ್ಳು ದೇವ್ರ ಸಾಮಾನ, ಅದಕ್ಕೆ ಗಾಡಿ ನೀವು. ಬನ್ನಿ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿ.
ಏನು ಮಕ್ಕಳು ಸಾಮ ದೇವ್ರ ಸಾಮಾನ? ದೇವ್ರ ಇವನು?
ಸುಮ್ನಿರಿ, ಕೇಳ್ ಗೆಲ್ಸ್ಕೊಂಡವಳು ಕಾಳಿ.
ಯಾವಳು ಕೇಳಿಸ್ಕೊಳ್ಳೇಳು, ಏನಮ್ಮಿ ಮಾಡ್ಕೊಂಡವ್ರು ನನ್ನ? ಯಾರು ಏನು ಮಾಡ್ಕೊಳಕ್ಕಾಯ್ಕಿಲ್ಲ ನನ್ನ, ತಿಳ್ಕೊಬಿಡು.
ಸುಮ್ನಿರಿ ನೀವು, ಐಕ್ಳು ಮಕ್ಳು ಮತ್ತೆಲ್ಲ ಮಾತಾಡಬೇಡಿ.
ಓಲ ನಿಮ್ಮ ಮನೆ ತಕ್ಕೆ.
ತಾತ ಯಾಕೆ ಬೈತಾ ಇದ್ದೀರಿ?
ಎಷ್ಟು ಸತಿ ಹೇಳಿದಂತ ನಮ್ಮ ಮನೆ ದಿಕ್ಕು ಬರಬೇಡ ಅಂತ? ಹಾ ದರದ್ರು ಬಡ್ಡೆ.
ಅಲಕನ್ ಮರೆಯ, ಇದೇ ನಿನ್ ಗಾಡಿ ನೀನು? ಹಾ, ಇದೇ ನಿನ್ ಗಾಡಿ? ಸುಮ್ನಿರ್ ಮರೆಯ.
ಸುಮ್ಕಿರ್ಲೆ ನೀನು, ಏನ್ಲ ಓಲ ನಿಮ್ಮ ಮನೆ ತಕ್ಕೆ.
ತಾತ ನನ್ಗೆ ಬೈತೀರಿ, ನಾನೇನ್ ಮಾಡ್ದೆ?
ಬಾಯ್ ನೋಡು ಬಾಯ ಹಂಗೆ ಬಿಟ್ಟದು ಬಾಯ. ಓಲ ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ.
ಅಲಕನ್ ಮರೆ, ಇದೇ ಗಾಡಿಯ ನೀನು? ಅಯ್ಯ ಮುಗಿರ್ ಕುಟ್ಟಿ ಗಾಡಿ ನಡಿ ಒಳಿಕೆ ನೀನು.
ಕುತ್ಕಲೆ ನೀನು ಬಾಯಿ ಮುಚ್ಕೊಂಡು. ಎಂತೆಂಥವನ್ನ ತಂದು ನಮ್ಮ ಮನೆ ತಕ್ಕ ನಿಲ್ಸಕ್ಕೆ ಮಾಡಿದೀಯ ನೀನು? ಅವನ ಕೂಟ ಏನು ಅಂಟಿಸ್ತಾನ ನಿನಗೆ? ಓ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಎಲ್ಲರಿಯ ನಮ್ಮ ಮಗಳ ಜೀವನ ಹಿಂಗೆ ಆಯ್ತಲ್ಲಪ್ಪ. ಹಾಂ, ನಮ್ಮ ಮನೆ ಮನೆ ಹಾಳು ಮಾಡೋದ್ಲವಳು. ಅವಳ ಕೂಟ ಏನು ನನ್ನ ಮಾತು ಅಂದಾನೆ ಬಿಟ್ಟು ಮಾತಾಡ್ತಾ ನಿಂತ್ಕತಿಯಲ್ಲ, ಸರಿಯಾ ನೀನು? ಓಲ ಓಲ ನೀನು ಬಿಡ್ತೀನೀಗ, ಹೋದ್ರ ಸರಿ ಆಯ್ತು ನೀನು.
ತಾತ ಯಾಕಂಗ್ ಅದರ್ಸ್ತಾ ಇದೀರಿ ಮಗಿನ?
ಏನ್ಲೇ ಅದರ್ಸ್ತೀನಿ ಏನೀಗ?
ಅಲ್ಲ ಯಾಕೆ ಅದರ್ಸ್ತೀರಿ? ಮಕ್ಳು ಕಂಡಿದ್ದಾವ, ಅವ್ರ ಮನೆ ಇವ್ರ ಮನೆ ಅನ್ಬಿಟ್ಟು ಒಳ್ಳೆ ಚೆನ್ನಾಗ್ ಆಡ್ತೀರಿ.
ಏನು ಏನು ಮಕ್ಕಳು ಕಂಡಿದ್ದಾವೆ, ಎಲ್ಲನೂ ಕಂಡವೆ, ಎಲ್ಲ ಗೊತ್ತು. ನಿನಗೂ ಗೊತ್ತಿಲ್ಲ, ಅವಕ್ಕೂ ಗೊತ್ತಿಲ್ವಾ?
ಲಾ ಬಪ್ಪ ಬಾ, ಇನ್ನೊಂದ್ಸತಿ ಇವ್ರ ಮನೆ ಕಡೆಗೆ ಬರ್ಬೇಡ ನೀನು. ಎಷ್ಟು ಸತಿ ಹೇಳಿದೆ ನಿನ್ಗೆ? ಅಮ್ಮ ಅಜ್ಜಿ ಕೂತ್ ಮಾತಾಡಕ್ಕೆ ಇಷ್ಟ ಅದ್ಬಿಡ್ತೀನಿ ನಿನ್ಗೆ. ಇನ್ನೊಂದ್ಸತಿ ಕಡೆಗೆ ಬಂದ್ರೆ ನೀನು ಎಷ್ಟು ಸತಿ ಹೇಳಿದೆ ಹೋಗ್ಬೇಡ ಅಂತ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ?
ಇನ್ನೊಂದ್ಸತಿ ಏನಾರು ಕಾಣಿಸ್ಕೊಯ್ತಾಗೆ ಮಾಡ್ತೀನಿ ನಿನಗೆ.
ತಾತ ಏನ್ ಮಾಡಿರಿ ನೀವು? ಏನ್ ಹೊಡ್ದಾಕ್ಬಿಟ್ಟಿರ ಹಂಗಾರೆ? ಬಡ್ದಾಕ್ಬಿಟ್ಟಿರೋ? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವು.
ಏಯ್ ಕರ್ಕೊಂಡೋಗು, ನೀನು ಕೊಟ್ಟು ಪಾಠ ಹೇಳ್ಸ್ಕೋಬೇಕಾಗಿಲ್ಲ ಕಣ, ಕಿತ್ತೋದ್ ಬಡ್ಡೇವ.
ತಾತ ಒದಿಯ ಮರುವಾದಿ ಕೊಟ್ಟು ಮಾತಾಡೋದು ಕಲೀರಿ ನೀವು. ಏನ್ ಹಿಂಗ್ ಮಾತಾಡೋದು ನೀವು? ಏನ್ ನೀವೇ ಸರಿ ಮಾತು ಕಲ್ತಿರೋರು ನೀವು? ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವು. ಓ ಏನ್ ಕಿತ್ತೋದ್ ಬಡ್ಡೆ ಅಂದ್ರೆ ಏನರ್ಥ ಏನರ್ಥ ಅಂತ ಅದ್ ನೋಡಜ್ಜಿ ಹೆಂಗ್ ಮಾತಾಡೋರು?
ಏನ್ಲೇ ನಾನು ಹಿಂಗೆ ಮಾತಾಡೋದು, ನಮ್ಮ ಮನೆ ತಕ್ಕ ಯಾಕೆ ಬರಬೇಕು ನೀವು? ಹಾಂ, ಯಾವತ್ತೋ ಸಂಬಂಧ ಮುಗ್ದೋಯ್ತು. ನನ್ನ ಮೊಮ್ಮಗನ ಯಾವಾಗ ಕೈ ಕೊಟ್ಟು ಬಂದೋ ನೀನು, ಅವತ್ತಿಗೆ ನಿಮಗೂ ನಮಗೂ ಸಂಬಂಧ ಮುಗೀತು. ಈಗೇನು ಹೊಸ್ದಾಗಿ ನಂಟುಸ್ತಾನ ಮಾಡಕ್ಕೆ ಬಂದಿದ್ದೀನಿ ನೀನು? ಯಾಕೆ ಕಳಿಸಿ ಐತ್ನಾ ನಮ್ಮ ಮನೆ ತಕ್ಕೆ? ಇಡ್ಸ್ಕೋ, ಕಟ್ಟಾಕೋ ನಿನ್ನ ಮಗನ ನೀನು, ನಮ್ಮ ಮನೆ ಬಾಗ್ಲಿಗೆ ಬರೋಕೆ ಕೂಡ್ದು. ಓ ಸರಿಯಾಗಿ ಹೇಳ್ಬಿಡ್ತೀನಿ ನೀನು ಒಂದ್ಸತಿ ನಮ್ಮ ಮನೆ ದಿಕ್ಕು ಬಂದರೆ
ಅಯ್ಯೋ ಸುಮ್ನಿರ್ ಮರೆ, ನೀನೇ ನಿಂಗೆ ಅಡಿ ಐಕ್ಳು ಮಕ್ಳು ಮಾತು ಕೇಳವ, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಹೊಡಿತೀನಿ ಬಡ್ಡಿ ನಿನಗೆ, ಹೆಂಗೆ ಹೊಡಿತೀನಿ ಅಂದ್ರೆ ನಿನಗೆ. ಓಹೋ, ನಂಟುಸ್ತಾನ ಮಾಡಕ್ಕೆ ನಿಂತಿದೀಯಾ? ನಂಟುಸ್ತಾನ ಮಾಡಕ್ಕೆ ನಿಂತಿದೀಯ ಹೇಳು. ಓ ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಡಬೇಕು, ಯಾವ ನಾಯಿಗಳು ಎಲ್ಲಿ ಇಡಬೇಕು ಅಲ್ಲಿ ಇಡಬೇಕು.
ಯಾರ ನಾಯಿ ಅಂತ ಇದ್ದಿತ್ತ ಅದೇನಂಗ್ ಮಾತಾಡೋದು ನೀವು? ಒಳ್ಳೆ ನ್ಯಾಯವಾಗಿ ಮಾತಾಡೋದು ಕಲೀರಿ.
ಏಯ್ ನನಗೆ ಮಾತಾಡೋಕೆ ಬರೋಕೆ ಹಿಂಗೆ, ನನಗೆ ಬಂದಂಗೆ ಮಾತಾಡೋದು, ನನ್ನ ಬಾಯಿ ಬಂದಂಗೆ ಬೈಯೋದು ಏನೀಗ? ನಿನ್ನ ಮಗನ ನೀನು ಕರ್ಕೊಂಡೋಗಿ ಮನೇಲಿ ನ್ಯಾಯವಾಗಿ ಇರ್ಸ್ಕೋ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಥೂ ಮುಡದೆ ದರ್ದ್ರ ಮುಡದೆ, ಯಾಕೆ ಹಿಂಗ್ ಬಂದಿಯ ನೀನು? ಯಾಕ್ಲ ಬಂದಿಯೇ? ಏನು ಇಟ್ಟು ಬತ್ತಿತ್ತ ಬಟ್ಟೆ ಬತ್ತಿತ್ಲ ಇಲ್ಲಿ? ಯಾಕ್ಲ ಬರ್ಬೇಕಾಗಿತ್ತು ನೀನು? ಲೋಪರ್ ಮುಡದೆ ಬಂದು ನನಗೂ ಗುಸ್ತಿಯಲ್ಲ, ಅವ್ರ ಕುಟರ ಬೈಸ್ಕೋಬೇಕಲ್ಲ ನಾನು. ನನಗೆಲ್ಲ ಹಣೆ ಬರ್ ಬಂದಿದ್ದು ಅವ್ರ ಕೈಲೆಲ್ಲ ಮಾತಾಡ್ಸ್ಕೋಬೇಕು ಅಂದ್ಬಿಟ್ಟು ನಿನಗೆಲ್ಲ ಕೇಡ್ ಬಂದಿರೋದು. ನಿನಗೆ ಮನೆ ಕೂತ್ಕೊಂಡು ಆಡಕ್ ಜಾಗಿಲ್ವ ನಿನಗೆ? ಆಡಕ್ ಜಾಗಿಲ್ವಲ್ಲ ನಿನಗೆ? ಹಾ ಆಡಕ್ ಜಾಗಿಲ್ವ ಹೇಳು? ಇಲ್ಲಿಗೆ ಬಂದು ತೊಡಿಕಬೇಕಾ? ಏನ್ ಜಾಗಿಲ್ವ ನಮ್ಮ ಮನೆ ತಾವು? ಅಲ್ಲ ಆಡು. ಓ ನಟ್ಲ ಮನೆ ತಕ್ಕೆ ಮಾಡ್ತೀನಿ ನಡಿ, ಬರೇ ಬರೇ ಆಗ್ತೀನಿ. ಎಂತ ಬರೇ ಹಾಕಿ ಕರ್ಕೊಂಡೋಗು, ಎಂತ ಬರೇ ಹಾಕಿಲ್ಲ ಮಗಿಗೆ. ನೋಡಜ್ಜಿ ಮತ್ತೆ ಹೆಂಗ್ ಮಾತಾಡೋದು? ಮಕ್ಳುಗಳು ಹೊಸ ಮಕ್ಳುಗಳು ಕಂಡಿದಾವ, ಒಳ್ಳೆದೇವ್ದು ಕೆಟ್ಟದೇವ್ದು, ಇವ್ರ ಮನೆ ಬರ್ಬೇಕು ಇವ್ರ ಮನೆ ಬಿಡ್ಬೇಕು ಅಂದ್ಬಿಟ್ಟು ಇದು ಕಂಡ್ರೆ ಹಾಕಿಲ್ವಲ್ಲ? ಏನು ಇಟ್ಟು ಬಟ್ಟೆ ಬತ್ತಿದ್ವಾ ನಿಮ್ಮ ಮನೆಗೆ? ನಾವು ಬತ್ತಿದ್ವಜ್ಜಿ? ಇಲ್ಲ ಅನ್ನ ಇಕ್ಕಿಸ್ಕೊಂಡು ಯಾವ ಎಷ್ಟು ದಿವಸ ನನ್ನ ಮಗ ಊಟ ಮಾಡಿದ ನಿಮ್ಮ ಮನೇಲಿ? ನಾನು ಹೇಳ್ಕೊಟ್ಟಿನಿ ಅವ್ರ ಮನೆ ಏನು ಇಸ್ಕೊಬೇಕನಪ್ಪ ಅಂತಾನೆ. ಯಾಕೆ ಬೇಕು ನಮ್ಮಿಂದ ನಿಮ್ಗೆ ತೊಂದರೆ ಅಂದ್ಬಿಟ್ಟು.
ಹ್ಞೂ ಮಾಡಿ ಮಾಡಿ ಮಡ್ತೀವಿ ಬವ್ವ, ತಿನ್ಬಿಟ್ಟು ಹೋಗುವೆ ನೀನು ನಿನ್ನ ಮಗ ಇಲ್ಲವ.
ಅಯ್ಯೋ ಸುಮ್ಮನೆ ನೀನೇ ನಿಂಗೆ ಬುದ್ಧಿ ಕಲ್ತಿದ್ದೀನಿ ನಿಂಗೆ. ತಿನ್ನೋದು ಉಣೋದ್ರ ಬಗ್ಗೆ ಮಾತಾಡ್ತೀಯಲ್ಲ. ಲೇ ಮೀನಾಕ್ಷಿ ಕರ್ಕೊಂಡೋಗು, ಓಲೆ ಕರ್ಕೊಂಡು ಸುಮ್ಮನೆ ಬರೇ. ಇನ್ನೊಂದ್ಸತಿ ತಗ ಬಾ, ನಿನ್ನ ಮಾಡ್ಕೊಡ್ತೀನಿ, ಕೈ ಕಾಲು ಮುರ್ದಾಕ್ತೀನಿ ನಿನ್ಗೆ. ಲೋಪರ್ ಮುಟ್ಟದೆ ನಿನ್ನಿಂದ ನಾವು ಉಗಿಸ್ಕೋಬೇಕಲ್ಲ. ಅಜ್ಜಿ ಅಜ್ಜಿ ಕೂತ್ ಮಾತಾಡಕ್ ಬಂದಿದ್ದು ನಾನು. ನೋಡು ನನಗೆ ಬಾಯಿಗೆ ಸರಿ ಬಂದ್ಬಿಡ್ತದೆ ನನಗೆ. ನೋಡಿ ಒಳ್ಳೆ ಮಾತಲ್ಲಿ ನೀನು ಇನ್ನೊಂದ್ಸತಿ ಬರ್ಬೇಡ ಆಯ್ತಾಗೆ ಬಂದಿದ್ರು ಮಾತ್ರ.
ಅಯ್ಯೋ ಕರ್ಕೊ ಹೋಗು ಕರ್ಕೊ ಹೋಗು, ಏನು ಅವನಿಂದ ಏನು ಗೇಸ್ಕೊ ಉಂಟೆಲಕತ್ ನಾವು. ಬಂದವಳೆ ಇಲ್ಲಿ ರಾಗನು ಎಳ್ಕೊಂಡು. ಓಹೋ ಉರಿ ಕಿತ್ಕೊಬಿಡ್ತು ಮಾತಾಡೋಕ್ಕೆ. ಅಲ್ಲ ನಮಗೆ ಎಷ್ಟು ಮನ್ಸು ನಿನ್ನಿಂದನೂ ನಿನ್ನ ಮಗಳಿಂದನೂ ಇವು ಇಲ್ಲಿಗಂಟು ನಮ್ಗೆ ನೆಮ್ಮದಿ ಇಲ್ಲ. ನನ್ನ ಮಗಳು ಕಣ್ಣೀರು ಕೈ ತೊಳಿತಾವಳಲ್ಲ, ನಾವು ಯಾರಿಗೆ ಹೇಳ್ಕೋಬೇಕು ನಮ್ಮ ಕಷ್ಟವ?
ರಾಗ ಹೇಳ್ಕೊಯ್ತಲ್ಲ ರಾಗವ. ಅಷ್ಟು ಚೆಂದಾಗಿದ್ದಿದ್ದು ಹೆಣ್ಣ, ಅಷ್ಟು ಚೆನ್ನಾಗಿ ಓದ್ಕೊಂಡಿದ್ದ ಹೆಣ್ಣ ಕರ್ಕೊ ಬಂದ್ಬಿಟ್ಟು ಯಾವ ಕೆಲಸ ಮಾಡಿದ್ಲು ನೋಡು, ಯಾವ ಕೆಲಸ ಮಾಡಿದ್ಲು ಅಂತ ಬಡ್ಡೆತ್ತದ್ದೆ.
ಅಯ್ಯೋ ಸುಬ್ಬ ಮರೆಯ ನೀನು ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳಕ್ಕೆ ಹೋಯ್ತಿಯಲ್ಲ, ಏನ್ ಸೊತ್ತಿಯಾಗಿದ್ಬಿಟ್ಟಿರಂತ ಇನ್ನೂ ಅಡ್ವೆ ನೀನು.
ನಡಿ ನಡೀರೇ ನೀನು ಒಳಕ್ಕೆ. ಓಹೋಹೋ, ನಂಟುಸ್ಥಾನ ಮಾಡಕ್ಕೆ ನಿಂತಾಳು ನಂಟುಸ್ಥಾನವ. ನಾಚಿಕಾಯ್ಕು ನಿನ್ನ ಜನ್ಮಕ್ಕೆ. ಇವತ್ತು ನನ್ನ ಮಗಳ ಮನೆ ಕಣ್ಣೀರು ಹಾಕ್ತಾ ಕುಂತವ್ರೆ, ಇವಳಿಂದ ಎಷ್ಟೆಷ್ಟು ಆಯಿತು ಅಂತ ಗೊತ್ತಿಲ್ವಾ? ಓಹೋ, ಯಾರಿಗೋ ಹುಟ್ಟಿದ್ರ ಬಗ್ಗೆ ಮಾತಾಡೋದೇನ್ಲೇ ನೀನು? ಅದ್ರ ಕುಟ್ಟು ಮಾತಾಡ್ಬೇಕಾ ನೀನು? ಥೂ, ನಾಚಿಕಾಯ್ಕೋ ನಿನ್ನ ಜನ್ಮಕ್ಕೆ ನಿನಗೆ ನಂಟುಸ್ಥಾನ ಮಾಡೋಕ್ಕೆ. ಅಲ್ಲ, ಅವಳು ಓಡ್ ಬಂದಿರೋದಲ್ದಾನೆ ಮಗಳನ್ನೂ ಓಡ್ಸ್ ಕಳಿಸಿ ಇವತ್ತು ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಕೂತಾಳೆ, ಫೋನ್ ಮಾಡ್ಕೊಂಡು ಅಳ್ತಾ ಕೂತಾಳೆ. ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಪ್ಪ ಅಂತ ಅಳ್ತಾ ಕೂತಾಳೆ. ನನ್ನ ಮಗಳಿಗೆ ಕಷ್ಟವ ನಂಗೆ ನೋಡೋಕ್ಕಾಯ್ತಲ್ಲ. ನೀನು ಇಲ್ಲಿ ನಂಟು ನಂಟು ನಡವಳಿಕೆ ಮಾಡೋದು ನೀನು. ಹೋಗೋಗು ಹೋಗೋ ಕತ್ತೆ ಮುಂಡೆ, ನೀನು ಬುದ್ಧಿ ಕಲಿಯಕ್ಕಿಲ್ಲ ಕಣ್, ಹೋಗು. ಎಲ್ಲೆಲ್ಲಿ ಮಡಗ್ಬೇಕು ಅಲ್ಲಿ ಮಡಗ್ಬೇಕು ಅವೆಲ್ಲನೂ. ಯಾಕೆ ಹತ್ರ ಸೇರ್ಸ್ಕೋಬೇಕು, ಯಾಕೆ ಹತ್ರಕ್ಕೆ ಸೇರ್ಸ್ಕೋಬೇಕು, ಯಾಕೆ ಹತ್ರಕ್ಕೆ ಸೇರ್ಸ್ಕೋಬೇಕು ಅಂತ.
ಅಯ್ಯೋ ನಡಿ ನಡಿ, ಬಾಯಿ ಮುಚ್ಕೊಂಡು. ಯಾರು ಮಕ್ಳು ಹೋಗ್ದಾರ ನಿನ್ಗೆ? ಆ ಮಕ್ಳು ಕಂಡಿದಾವ, ಹೊಸ ಮಕ್ಳು ಕಂಡಿದಾವ ಹೇಳು? ಒಬ್ರು ಬಾಕ್ಳಿಗೆ ಹೋಗ್ದಾನೆ, ಇವ್ರು ನಮ್ಗೆ ಆಯ್ಕಿಲ್ಲ, ಇವ್ರ ಮನೆ ಬಾಕ್ಳಿಗೆ ಹೋಗ್ಬೇಡ್ದು, ಇವ್ರ ಮನೆ ತಕ ಹೋಗ್ಬೇಡ್ದು, ಇವ್ರ ಮನೆ ಜನ ಮಾತಾಡ್ಸ್ಬೇಡ್ದು ಅಂದ್ಬಿಟ್ಟು ಮಕ್ಳು ಕಂಡಿದಾವ. ಮಾತಾಡ್ತೀಯಲ್ಲ ನೀನು? ಆ ಮುಗಿನ ಕುಟ್ ನಿಂತಿದ್ಯಲ್ಲ, ಯಾರು ಮಕ್ಕಳು ಕ್ಯಾಕರ್ಸಿ ಹೋಗ್ಬೇಕಿಲ್ವ ನಿನ್ಗೆ? ಉಗಿನಾರ ಕ್ಯಾಕರ್ಸಿ ಮಕ್ಕೆ. ಥೂ, ಅದೇನ್ ಬುದ್ಧಿ ಕಲ್ತಿದ್ಯೋ, ಅದೇನ್ ನೀನ್ ಬುದ್ಧಿ ಕಲ್ತಿದ್ಯೋ ನೀನು? ಕಾಣೆ ಕಣಪ್ಪ ಕಾಣೆ, ಈ ತರ ಬುದ್ಧಿಯಾ? ನಡಿ ವಾಳಿಕೆ, ಓ ಕೈ ಕಾಲು ಮಕ್ಕಳು ತಗೊಂಡು ತಿನ್ ನಡಿ. ಆ ಒಯ್ದನ್ ಕುಟ್ ನಿಂತವನೆ. ಥೂ, ಆ ಹಸ್ಮಗಿನ ಕುಟ್ಟ ಹೆಂಗಾರು ಜಗಳ ಆಡಕ್ ಮನ್ಸ್ಬೋದ ನಿನಗೆ? ಮಕ್ಳು ಸರ್ವರ್ಗು ಮಕ್ಳೇ ತಿಳ್ಕೊ.
ಹ್ಞೂ, ನಿನ್ನ ಕೈಲಿ ಹೇಳ್ಸ್ಕೋಬೇಕು ನಾನು, ನಿನ್ನ ಕೈಲಿ ಹೇಳ್ಸ್ಕೋಬೇಕನವ. ದೊಡ್ಡ ಮನ್ಸ್ಗಿತಿ ಅಲ್ವಾ ನೀನು, ನಿನ್ನ ಕೈಲಿ ನಾನು ಎಲ್ಲನೂ ಹೇಳ್ಸ್ಕೊ ಪಾಠ ಕಲಿಬೇಕು.
ಅಯ್ಯೋ ನೀನು ಪಾಠ ಕಲಿಯೋದು ಬೇಡ, ಏನು ಬೇಡ, ನಡಿಯಪ್ಪ ನಡಿ, ತಿನ್ ನಡಿ. ನಿಮ್ ಕುಟ್ ಪಡ್ಕೊಳ್ಳೋಕೆ ನಮ್ಗೆ ಆಯ್ಕಿಲ್ಲ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.